ಕೋರ್ಟಲ್ಲಿ ಸ್ಪೆಷಲ್ ಲೀವ್ ಪಿಟಿಷನ್ ಹಾಕುವಂತ ಸಂದರ್ಭದಲ್ಲಿ ಅಲ್ಲಿ ಏನಾಗ್ಬೋದು ಅಂತಕ್ಕಂಥದ್ದು ಈಗ ಕಾನೂನು ಸಚಿವರು ಅದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಅದನ್ನ ಸದ್ಯದಲ್ಲೇ ನಾವಲ್ಲಿ ಎಸ್ ಎಲ್ ಪಿ ಅನ್ನ ಫೈಲ್ ಮಾಡಿದ್ದೇವೆ. ಅಲ್ಲಿ ಏನು ನಮಗೆ ನ್ಯಾಯ ಸಿಗ್ಬೋದು ಅಂತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು. ಅದು ಬಿಟ್ಟು ನಾವೇನಾದ್ರೂ ಬೇರೆ ಏನೇ ಕಾನೂನು ಮಾಡಿದ್ರು ಕೂಡ ಇವತ್ತು ನ್ಯಾಯಾಲಯದ ಮುಂದೆ ಹೋದಂತ ಸಂದರ್ಭದಲ್ಲಿ, ಯಾಕಂದ್ರೆ ಯು ಜಿ ಸಿ ಕ್ವಾಲಿಫೈಡ್ ಇರ್ತಕ್ಕಂಥವ್ರು ಬಹಳ ಪ್ರಬಲವಾಗಿ ಅವರು ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದಾಗ್ತಾ ಇದೆ, ಇದಕ್ಕೆ ವಿರೋಧ ಮಾಡುವಂತದ್ದಾಗ್ತಾ ಇದೆ. ನಾನು ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ನಿರಂತರವಾಗಿ ಇವತ್ತು ತಾವೆಲ್ಲ ವ್ಯಕ್ತಪಡಿಸಿದಂತ ಭಾವನೆಗಳಿಗೆ, ತಾವೆಲ್ಲ ವ್ಯಕ್ತಪಡಿಸಿದಂತ ಭಾವನೆಗಳ ಆಧಾರದ ಮೇಲೆ ನಾನು ಈ ನಿಲುವನ್ನು ತೆಗೆದುಕೊಂಡಿದ್ದಕ್ಕೆ ನಾನು ಪಟ್ಟಂತ ನೋವು ನನಗೆ ಗೊತ್ತಿದೆ. ನನ್ನನ್ನ ಯಾವ್ಯಾವ ರೀತಿ ಬೈದ್ರು, ಏನೇನೆಲ್ಲ ಮಾಡಿದ್ರ ಕಡೆಗೆ ನನ್ನ ನನ್ನನ್ನ ನಮ್ಮ ಇಲಾಖೆ ಆಯುಕ್ತರನ್ನ ಎಲ್ಲರನ್ನು ಗಲಗೆತ್ತಿದ್ದು ಆಯ್ತು, ಇವೆಲ್ಲ ಆಯ್ತು. ಯಾಕಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ತಮ್ಮ ಕಳಕಳಿ ಏನಿತ್ತು ಆ ಕಳಕಳಿಯಿಂದಾನೇ ನಾವು ಇಷ್ಟೆಲ್ಲ ಅವ್ರಿಗಾಗಿ ಹೋರಾಟವನ್ನ, ಒಂದು ಸರ್ಕಾರದ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾವು ಒಂದು ಸಂದರ್ಭದಲ್ಲಿ ಕೋರ್ಟ್ ಕೇಳ್ತು, ಏನಾದ್ರೂ ಇವರಿಗೆ ಮತ್ತಷ್ಟು ಅವಕಾಶ ಕೊಡ್ಲಿಕ್ಕೆ ಅವಕಾಶ ಇದೆಯಾ ಅಂತಕ್ಕಂಥದ್ದು. ನಾನು ಮುಖ್ಯಮಂತ್ರಿಗಳನ್ನ ಕೇಳಿದಾಗ ಆಯ್ತು ಇನ್ನೊಂದೆರಡು ವರ್ಷ ನೆಟ್ ಸ್ಲೆಟ್ ಮಾಡೋದಕ್ಕೆ ಅವಕಾಶ ಕೊಡೋಣ ಅಂತ ಹೇಳಿದಾಗ ಅದಕ್ಕೆ ಅಫಿಡವಿಟ್ ಹಾಕಿದ್ವಿ ನಾವು, ಅಫಿಡವಿಟ್ ಹಾಕಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಇಲ್ಲ ಮತ್ತೆ ಅವಕಾಶ ಕೊಡೋಣ ನಾವು, ಮತ್ತೆ ಪಾಪ ಅವ್ರು ಬೀದಿ ಬರೋದು ಬೇಡ ಅಂತಕ್ಕಂಥ ಮಾತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅದನ್ನು ಪ್ರಯತ್ನ ಮಾಡಿದ್ವಿ. ಆದ್ರೆ ನಾವು ನ್ಯಾಯಾಲಯದ ಬಗ್ಗೆ ನಾನೇನು ಹೇಳಲಿಕ್ಕೆ ಆಗೋದಿಲ್ಲ. ಈ ರೀತಿ ಇರ್ತಕ್ಕಂಥದ್ದು ಇದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು. ಆದ್ರೂ ಕೂಡ ಇವತ್ತು ಸ್ಪೆಷಲ್ ಲೀವ್ ಪಿಟಿಷನ್ ಆಗ್ತಕ್ಕಂಥದ್ದು ಒಂದು ಕಡೆ ಯು ಜಿ ಸಿಯ ನಿಯಮಗಳ ಅಡಿಯಲ್ಲಿ ಇವತ್ತು ಕೆಲವರೆಲ್ಲ ಹೇಳ್ತಾ ಇದ್ರು ಕೆಲವೆಲ್ಲ ಬದಲಾವಣೆ ತರ್ಬೋದು ಅಂತ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ತಾವು ಕೂಡ ತಮಗೆ ತಮ್ಮ ಒಂದು ಏನು ಯಾವ ಒಂದು ಅಧಿಕಾರ ಅಥವಾ ತಮ್ಮ ಒಂದು ಸಂಪರ್ಕಗಳನ್ನ ಬಳಸ್ಕೊಂಡು ರವಿಕುಮಾರ್ ಅವರು, ಸಿ ಟಿ ರವಿ ಅವರು, ಇನ್ನ ಇಲ್ಲಿರ್ತಕ್ಕಂಥವ್ರೆಲ್ಲರೂ ತಾವು ಶಿಕ್ಷಣ ಸಚಿವರು ಯಾರು ಧರ್ಮೇಂದ್ರ ಪ್ರಧಾನ್ ಅವರಿಗೆ ಈ ಸಮಸ್ಯೆಯನ್ನ ಗಮನಕ್ಕೆ ತರುವಂತ ಪ್ರಯತ್ನ ಆಗ್ಬೇಕಾಗುತ್ತೆ. ಅಲ್ಲಿ ಯು ಜಿ ಸಿಯಲ್ಲಿ ಮಾನದಂಡಗಳಲ್ಲಿ ಸಡಲ ಆದ್ರೆ ಮಾತ್ರ ಬಹುಶಃ ನಾವು ಸ್ಪೆಷಲ್ ರೂಲ್ಸ್ ಮಾಡುವಂತದ್ದಕ್ಕೆ ಸಾಧ್ಯ ಆಗುತ್ತೆ. ನಾವೇನೇ ಸ್ಪೆಷಲ್ ರೂಲ್ಸ್ ಮಾಡಿದ್ರು ಕೂಡ ಅದನ್ನ ನ್ಯಾಯಾಲಯ ಅದನ್ನ ತಡೆ ಇರ್ತಕ್ಕಂಥದ್ದು ಅಥವಾ ಅದನ್ನ ತಳ್ಳಾಕ್ತಕ್ಕಂಥ ಪರಿಸ್ಥಿತಿ ಆಗುತ್ತೆ. ಇದು ದಯವಿಟ್ಟು ನಾನು ಸದನದ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಎಂ ಫಿಲ್ ವಿಚಾರ ಹೇಳಿದ್ರು, ನಾವು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಯು ಜಿ ಸಿಗೆ ಕ್ಲಾರಿಫಿಕೇಶನ್ ಕೇಳಿದ್ವಿ. ಸುಮಾರು ಎರಡು ಮೂರು ಸತಿ ಅವ್ರು ರಿಮೈಂಡರ್ ಮಾಡಿದ್ವಿ. ಮೊನ್ನೆ ಇಪ್ಪತ್ನಾಲ್ಕನೇ ತಾರೀಕು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಎಂ ಫಿಲ್ ಆದವರು ಕೂಡ ನೆಟ್ ಸ್ಲೆಟ್ ಎಕ್ಸಾಮ್ ಮಾಡಲೇಬೇಕು ಅಂತಕ್ಕಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ನವೆಂಬರ್ ನಮಗೆ ಲಿಖಿತವಾಗಿ ಕಳಿಸ್ಕೊಟ್ಟಿದ್ದಾರೆ. ಈ ರೀತಿ ಏನೆಲ್ಲ ಪ್ರಯತ್ನ ಆಗ್ಬೇಕು ಈ ವಿಚಾರದಲ್ಲಿ ಮಾಡುವಂಥದ್ದು ನಾವು ಮಾಡಿದ್ದೀವಿ. ಅದರಿಂದ ನಾನು ಸದನದ ಗಮನಕ್ಕೆ ತರ್ತಕ್ಕಂಥದ್ದು ಏನಿವತ್ತು ಅವರೆಲ್ಲರ ಸೇವೆ, ಯಾರೂ ಅದನ್ನ ನಾವು ಅವರ ಸೇವೆ ಬಗ್ಗೆ ಅಳಗಳ್ತಕ್ಕಂಥದ್ದಿಲ್ಲ. ಅವರೆಲ್ಲರೂ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ, ಸುಮಾರು ವರ್ಷಗಳು ಮಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಪ್ರಾಯ ಜಾಸ್ತಿ ಆಗಿದೆ. ನಾವೀಗ ಕೆಲವರು ಏನು ಅಕಾಲಿಕ ಮರಣ ಹೊಂದತಕ್ಕಂಥವ್ರಿಗೆ ಐದು ಲಕ್ಷ ಇಡಗಂಟು ಕೊಡುವಂಥದ್ದು ಘೋಷಣೆ ಮಾಡಿದೀವಿ, ಕೊಡುವಂತ ಕೆಲಸ ಆಗ್ತಾ ಇದೆ. ನಾವು ಅರವತ್ತು ವರ್ಷ ಪೂರೈಸಿದಂಥವ್ರಿಗೆ ಒನ್ ಟೈಮ್ ಏನೋ ಒಂದು ಐದು ಲಕ್ಷ ಇಡಗಂಟು ಕೊಡುವಂಥದ್ದು ಮಾಡ್ತಾ ಇದೀವಿ. ಈ ರೀತಿ ಹಲವಾರು ರೀತಿಯಲ್ಲಿ ಅವರಿಗೆ ಸಹಕಾರವನ್ನ ಕೊಡುವಂಥದ್ದು, ಅವರ ಸೇವೆಗೆ ನಾವು ಗೌರವ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡಿದೆ. ಅದರಿಂದ ಇವತ್ತು ಇಷ್ಟೆಲ್ಲ ನಾವು ಪ್ರಯತ್ನಗಳನ್ನ ಮಾಡೋದರ ಜೊತೆಗೆ ಇವತ್ತು ಸೊ ಇದನ್ನೆಲ್ಲ ಮಾಡೋದ್ರ ಜೊತೆಗೆ ಈಗ ಮೊನ್ನೆ ಇತ್ತೀಚೆಗೆ ನಾವೀಗ ನಮ್ಮ ಸರ್ಕಾರ ಬಂದ ಮೇಲೆ ಸ್ಲೆಟ್ ಎಕ್ಸಾಮು ಮೂರು ಸತಿ ಮಾಡಿದ್ದೆವು. ತಮಗೆ ಗೊತ್ತಿದೆ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಆದಂತಹ ಗೊಂದಲದ ನಂತರ ಕೆ ಎ ಮುಖಾಂತರ ಸ್ಲೆಟ್ ಎಕ್ಸಾಮ್ ಮಾಡಿದ್ದೆವು. ಈಗ ಮೊನ್ನೆ ಅದೊಂದು ಸಮಸ್ಯೆ ನಮ್ಮ ಮುಂದೆ ಬಂತು. ಸ್ಲೆಟ್ ಎಕ್ಸಾಮ್ ಆಯ್ತು, ಫಲಿತಾಂಶ ಬಂತು, ಐವತ್ತಾರು ಪರ್ಸೆಂಟ್ ವಿಚಾರ ಕೋರ್ಟ್ ಅಲ್ಲಿ ತಡೆ ಹಿಡಿಯುವಂತದ್ದಾಯ್ತು. ಇವೆಲ್ಲದರ ನಡುವೆ ನಾವು ಕೌನ್ಸಿಲಿಂಗ್ ಪ್ರಾರಂಭ ಮಾಡಿದ್ವಿ. ನಮ್ಗೆ ಎಡಿಟ್ ಆಪ್ಷನ್ ಕೊಡಿ ಎರಡು ದಿವಸ ಅಂತಕ್ಕಂಥದ್ದು. ಇವೆಲ್ಲ ಈಗಾಗಲೇ ಮತ್ತೆ ಈಗ ಎಡಿಟ್ ಆಪ್ಷನ್ ಕೊಟ್ಟಿದ್ದೀವಿ. ಈಗ ಫಸ್ಟ್ ರೌಂಡ್ ಆದ್ಮೇಲೆ ಕೌನ್ಸಿಲಿಂಗ್ ಆದ್ಮೇಲೆ ಯಾರು ಸ್ಲೆಟ್ ಎಕ್ಸಾಮ್ ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇರೋಂಥವ್ರು ಸುಮಾರು ಜನ ಏನು ಸ್ಲೆಟ್ ಎಕ್ಸಾಮ್ ಅಲ್ಲಿ ಉತ್ತೀರ್ಣರಾಗಿದ್ದಾರೆ, ಕ್ವಾಲಿಫೈ ಆಗಿದ್ದಾರೆ, ಅವರಿಗೆ ಎಡಿಟ್ ಆಪ್ಷನ್ ಕೊಟ್ಟು ಮತ್ತೊಂದು ಅವಕಾಶ ಅವ್ರು ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಅದರಿಂದ ಎಲ್ಲೆಲ್ಲಿ ಯಾವ್ಯಾವ ರೂಪದಲ್ಲಿ ಸಾಧ್ಯ ಆಗುತ್ತೆ ಅತಿಥಿ ಉಪನ್ಯಾಸಕರ ರಕ್ಷಣೆ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ನಾವು ಕೂಡ ಬಹಳ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ, ಬಹಳಷ್ಟು ಸಭೆಗಳನ್ನ ಮಾಡಿದ್ದೇವೆ. ನಾನು ಗೌರವಾನ್ವಿತ ಸದಸ್ಯರು ಹಲವಾರು ಬಾರಿ ಬಂದು ನನ್ನ ಹತ್ರ ಬಂದು ಅವರು ಮನವಿಗಳನ್ನ ಕೊಡುವಂತ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳನ್ನ ಅವ್ರ ಜೊತೆ ನಾನು ಹಂಚ್ಕೊಂಡಿದ್ದೇನೆ. ಅದರಿಂದ ತಾವೆಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು, ನಾನು ಕೂಡ ಇದೇ ತಮ್ಮ ಭಾವನೆಗಳ ಒಂದು ಮುಖಾಂತರ ಅಥವಾ ಭಾವನೆಗಳ ಬಗ್ಗೆ ಕೂಡ ನನಗೂ ಅದೇ ಒಂದು ಭಾವನೆಗಳಿದಾವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದರಿಂದ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಏನು ಒಂದು ಎಸ್ ಎಲ್ ಪಿ ಆಗ್ತಾ ಇದೀವಿ, ಅದರ ಒಂದು ಏನು ಫಲಿತಾಂಶ ಬರ್ತದೆ ಅಂತಕ್ಕಂಥದ್ದು, ಔಟ್ಕಮ್ ಏನ್ ಬರ್ತದೆ ಅಂತಕ್ಕಂಥದ್ರ ಮೇಲೆ ಬಹುಶಃ ಇದನ್ನ ನಾವು ಪ್ರಯತ್ನ ಮಾಡ್ಬೋದು. ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯು ಜಿ ಸಿ ಏನು ಒಂದು ಮುಖಾಂತರ ಏನಾದ್ರೂ ಈ ರೀತಿ ನಮ್ಮ ಪ್ರಯ ಉದ್ದೇಶ ಇಷ್ಟೇ ಇದ್ದಿದ್ದು. ಈಗೇನು ಆಗ್ಲೇ ಸಿ ಟಿ ರವಿ ಅವರು ಹೇಳ್ತಾ ಇದ್ರು, ಬಹುಶಃ ಏನು ಇದುವರೆಗೂ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಅದನ್ನ ಅನ್ವಯಿಸೋದು ಬೇಡ. ಮುಂದೆ ಯಾರು ಹೆಚ್ಚುವರಿ, ಈಗ ಉದಾಹರಣೆಗೆ ಹನ್ನೆರಡುವರೆ ಸಾವಿರ ಜನ ಅತಿಥಿ ಉಪನ್ಯಾಸಗಳನ್ನ ತೆಗೆದುಕೊಳ್ತಾ ಇದ್ರು. ನಾವೇನು ಇವತ್ತು ಒಂದು ಕ್ಲಾಸ್ನ ಗರಿಷ್ಠ ಸಂಖ್ಯೆಯ ವಿದ್ಯಾರ್ಥಿಗಳ ಸಂಖ್ಯೆ ನೂರಿತ್ತು. ನಾವು ಅದನ್ನ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮತ್ತು ಹಲವಾರು ಕಡೆ ಒಂದು ಆ ಕೊಠಡಿಯ ಸೈಜ್ ಕಮ್ಮಿ ಇರ್ತದೆ ಅಂತ ಹೇಳಿ ನಾವು ಏನ್ ಮಾಡಿದ್ವಿ, ಎಪ್ಪತ್ತೈದಕ್ಕೆ ಗರಿಷ್ಠ ಎಪ್ಪತ್ತೈದು ಮಕ್ಕಳನ್ನ ನಾವು ಆ ಈಗ ಇಲ್ಲ ಇಲ್ಲ ಇಲ್ಲಿ ಒಂದು
ನೀವು ಎಷ್ಟೊತ್ತಿಂದ ಮುಗಿಸ್ತೀರಾ?
ಇದು S L P U G C non qualified ಅವರು, ಒಂದು ಗೆಸ್ಟ್ ಫ್ಯಾಕಲ್ಟಿ ಅವರು ಕೋರ್ಟ್ ಮುಂದೆ ಒಂದು S L P Naveen Naik versus the state of Karnataka ಅಂತ ಹೇಳಿ ಇಲ್ಲಿ ಒಂದು ಹಾಕಿದಂತದ್ದು ಈಗ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಇದು ಅಲ್ಲಿ ಡಿಸ್ಮಿಸ್ ಆಗಿದೆ ಅಂತಕ್ಕಂಥದ್ದು ಇದನ್ನ ಹೇಳ್ತಾ ಇದ್ದಾರೆ. ಅದರಿಂದ ನಾನು ಈಗ ಅದು ಬೇರೆ ವಿಚಾರದಲ್ಲಿ ಆಗಿರುವಂತದ್ದು. ನಾವು ಹಾಕಿ ಅಲ್ಲ, ನಾವು ಹಾಕ್ತಾ ಇದೀವಿ, ನಾವು ಅದನ್ನ ಹಾಕ್ತಾ ಇದೀವಿ. ಅದರಿಂದ ಇವತ್ತು ಈ ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದೀವಿ. ಅದರಿಂದ ನಾನು ಗೌರವಾನ್ವಿತ ಸದಸ್ಯರಿಗೆ ಹೇಳ್ತಕ್ಕಂಥದ್ದು.
ಆತ್ಮೀಯ ಅತಿಥಿ ಉಪನ್ಯಾಸಕ ಮಿತ್ರರೇ, ಇದುವರೆಗೂ ಕೂಡ ನೀವು ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೋಡಿದ್ರಿ, ಬೆಳಗಾವಿ ಅಧಿವೇಶನದಲ್ಲಿ ನಿರರ್ಗಳವಾಗಿ ಅತಿಥಿ ಉಪನ್ಯಾಸಕರ ಬಗ್ಗೆ ಉನ್ನತ ಶಿಕ್ಷಣ ಸಚಿವರು ಮಾತನಾಡಿರ್ತಕ್ಕಂಥದ್ದು. ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಏನು ಆರು ಸಾವಿರದ ಆರುನೂರು ಜನರನ್ನು ನಾನ್ ಯು ಜಿ ಸಿ ಅಂತ ಕರಿತೀವಿ, ಅವರನ್ನು ರಕ್ಷಣೆ ಮಾಡೋದಕ್ಕೆ ನಾವು ಡಬಲ್ ಬೆಂಚು ಸಿಂಗಲ್ ಬೆಂಚ್ ಆರ್ಡ್ರಿಗೆ ವಿರುದ್ಧವಾಗಿ ಚಾಲೆಂಜ್ ಮಾಡಿ ನಾವು ಸುಪ್ರೀಂ ಕೋರ್ಟ್ಗೆ ಎಸ್ ಎಲ್ ಪಿಯನ್ನು ಹಾಕ್ತೀವಿ ಅಂತ.
ಆದರೆ ಇವತ್ತಿನವರೆಗೂ ಕೂಡ ಇವತ್ತು ತಾರೀಕು ಅಲ್ಲಿ ಎರಡು ತಿಂಗಳು ಕಳೆದು ಇವತ್ತು ಫೆಬ್ರವರಿ ಹದಿನೆಂಟನೇ ತಾರೀಕಿನಲ್ಲಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಇವತ್ತಿನವರೆಗೂ ಕೂಡ ಎಸ್ ಎಲ್ ಪಿಯನ್ನು ಹಾಕೇ ಇಲ್ಲ. ನೀವು ನೋಡಿರಬೇಕು, ಡಬಲ್ ಬೆಂಚ್ನಲ್ಲಿ ಅವರು ವಕೀಲರು ಅಡ್ವೊಕೇಟ್ ಜನರಲ್ ಅವರು ಒಪ್ಕೊಂಡವ್ರೆ, ನಾವು ಎಸ್ ಎಲ್ ಪಿಯನ್ನು ಹಾಕೇ ಇಲ್ಲ ಅಂತೇಳಿ. ಯಾಕಂದರೆ ಅಲ್ಲಿ ಡಬಲ್ ಬೆಂಚ್ನಲ್ಲಿ ಹೈಕೋರ್ಟ್ ಜಡ್ಜ್ ಸಾಹೇಬರು ಸ್ಪಷ್ಟವಾಗಿ ಕೇಳ್ತಾರೆ, ನೀವು ಎಸ್ ಎಲ್ ಪಿ ಹೋಗ್ತೀನಿ ಅಂತಂದರೆ ಇಲ್ಲಿಗೆ ಯಾಕೆ ಬಂದಿದ್ದೀರಿ ಅಂತ. ಅಂದರೆ ಈಗ ನಮಗೆ ಎಸೆನ್ಷಿಯಲ್ ಇದೆ, ಅವಶ್ಯಕತೆ ಇರ್ತಕ್ಕಂಥ ಕೆಲವು ಸಬ್ಜೆಕ್ಟ್ಗಳಿಗೆ ನೀವು ನಾನ್ ಯು ಜಿ ಸಿನವ್ರಿಗೆ ಪರ್ಮಿಷನ್ ಕೊಡಬೇಕು ಅಂತೇಳಿ. ನೋಡಿ, ಇವರು ಅತಿಥಿ ಉಪನ್ಯಾಸಕರನ್ನು ಹೊರಗೆ ತೆಗಿತಕ್ಕಂಥ ಒಂದು ಪ್ರಯತ್ನವನ್ನು ನಿರಂತರವಾಗಿ ಹಂತ ಹಂತವಾಗಿ ಯಾವ ರೀತಿ ಸುಳ್ಳನ್ನು ಸತ್ಯ ಅಂತ ಹೇಳ್ಕೊಂಡು ನಂಬಿಸ್ಕೊಂಡು ಬರ್ತಕ್ಕಂಥ ಕೆಲಸವನ್ನು ಕಳೆದ ವರ್ಷದಿಂದ ಮಾಡ್ಕೊಂಡು ಬಂದರು ಅಂತಕ್ಕಂಥದ್ದು. ಮೊದಲು ಹೇಳ್ತಾರೆ ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಇಲ್ಲಿ ಕ್ವಾಲಿಫೈಡ್ ಇದ್ದಾರೆ, ಅದರಿಂದ ನಾವು ಅವರನ್ನು ತೆಗೆದುಕೊಳ್ಬೇಕು ಅಂತೇಳಿ. ಆದರೆ ಇವತ್ತು ಅವರು ಮೊದಲು ಮತ್ತು ಎರಡನೇ ಕೌನ್ಸಿಲಿಂಗ್ ಆದ ನಂತರ ಮೂರನೇ ಕೌನ್ಸಿಲಿಂಗ್ನಲ್ಲೂ ಕೂಡ ಅವ್ರು ಇವತ್ತೇನು ಕೇಳ್ತಾವ್ರೆ, ನಾನ್ ಯು ಜಿ ಸಿನವ್ರು ನಮಗೆ ಬೇಕು, ಪರ್ಮಿಷನ್ ಕೊಡಿ ಅಂತ ಕೇಳ್ತಾರೆ ಕೋರ್ಟ್ನಲ್ಲಿ. ಅಂತಂದರೆ ಮೂವತ್ತೈದು ಸಾವಿರ ಜನ ಕ್ವಾಲಿಫೈಡ್ನವ್ರು ಇದ್ಮೇಲೆ ಮತ್ತೆ ನಾನ್ ಯು ಜಿ ಸಿನವ್ರು ಏನಕ್ಕೆ ಬೇಕು? ಇದು ಒಂದು ಪ್ರಶ್ನೆ. ಆನಂತರ ಹೇಳ್ತಾರೆ ಎಸ್ ಎಲ್ ಪಿ ಹಾಕ್ತೀವಿ, ಹೋಗೇ ಹೋಗ್ತೀವಿ ಅಂತೇಳಿ. ಆದರೆ ಇವತ್ತವರೆಗೂ ಕೂಡ ಸಚಿವರಾಗಲಿ, ಆಯುಕ್ತರಾಗಲಿ, ಅಡ್ವೊಕೇಟ್ ಜನರಲ್ ಆಗಲಿ ಎಸ್ ಎಲ್ ಪಿಯನ್ನು ಹಾಕಿರೋ ಬಗ್ಗೆ ಯಾವುದೇ ಸುದ್ದಿ ಇಲ್ಲ. ಆದರೆ ತಕ್ಷಣ ಯಾರೋ ಒಬ್ಬ Sanjeevaiah Naveen and team S L P ಹೋಗಿದ್ರು, ಅದು ಡಿಸ್ಮಿಸ್ ಆಗಿದೆ ಅಂತ ಹೇಳ್ತಾರೆ. ಎಂಥ ಒಂದು ಸುಳ್ಳದು. ಎಸ್ ಎಲ್ ಪಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಆರ್ಗ್ಯುಮೆಂಟ್ಸನ್ನೇ ಮಾಡಿದೆ, ಜಸ್ಟ್ ಫೈಲ್ ಮಾಡಿ ಅದನ್ನು ವಾಪಸ್ ಪಡ್ಕೊಂಡಿದ್ದಾರೆ, ಅದು ಡಿಸ್ಮಿಸ್ ಆಗಿಲ್ಲ. ಅದು ಸಚಿವರು ಮತ್ತು ಆಯುಕ್ತರು ಮತ್ತು ಅಡ್ವೊಕೇಟ್ ಜನರಲ್ ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತಾ ಇದ್ದೀನಿ. ಆ ನಂತರ ನಮಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ಒಂದು ಕೇಸು ಸಿಂಗಲ್ ಬೆಂಚು ಮತ್ತು double bench twenty three six hundred bar twenty twenty three ಒಂದು, ಇನ್ನೊಂದು ಒನ್ ಫೈವ್ ತ್ರೀ ಸೆವೆನ್ ಈ ಕೇಸಿಗೆ ಸಂಬಂಧಪಟ್ಟಂಗೆ ಸಿಂಗಲ್ ಬೆಂಚು ಡಬಲ್ ಬೆಂಚು ಇವೆರಡು ರಿಟ್ ಪಿಟಿಷನ್ಗೆ ಸಂಬಂಧಪಟ್ಟಂಗೆ ಇವ್ರು ಹೇಳ್ತಾರೆ ಯು ಜಿ ಸಿ ಕ್ವಾಲಿಫೈಡ್ನವ್ರನ್ನ ಮಾತ್ರ ನಾವು ತೆಗೆದುಕೊಳ್ತೀವಿ ಅಂತೇಳಿ. ಆದರೆ ಇವತ್ತಿನವರೆಗೂ ಕೂಡ ಅವರು ಭಾಳಷ್ಟು ಸಬ್ಜೆಕ್ಟ್ಗೆ ಯು ಯು ಜಿ ಸಿ ಕ್ವಾಲಿಫೈಡ್ನವರು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ಪದೇ ಪದೇ ಕೋರ್ಟ್ಗೆ ಹೋಗ್ತಾರೆ. ಎಮರ್ಜೆನ್ಸಿ ಇದೆ, ಈ ಸೆಮಿಸ್ಟರ್ ನಮಗೆ ಬೇಕೇ ಬೇಕು, ಅದಕ್ಕೆ ನಿಮ್ಗೆ ನಮಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಅಂದರೆ ಇವರು ಎಷ್ಟು ಸುಳ್ಳನ್ನು ವಿದ್ಯಾವಂತರಿಗೆ, ನಮ್ಮಂಥ ಹದಿನೈದು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥವ್ರಿಗೆ ಸುಳ್ಳನ್ನು ಹೇಳಿ ಹೇಳಿ ನಂಬಿಸ್ತಾವ್ರೆ ಅಂತಂದರೆ ಕೋರ್ಟ್ ಆದೇಶವನ್ನು ಇವರು ತಪ್ಪಾಗಿ ಅರ್ಥೈಸ್ಕೊಂಡು ಸಿಂಗಲ್ ಬೆಂಚು ಡಬಲ್ ಬೆಂಚು ನ್ಯಾಯಾಧೀಶರು ನಮ್ಮ ಪರವಾಗಿ ಸ್ಪಷ್ಟವಾಗಿ ತೀರ್ಪನ್ನು ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಇವರು ನಮ್ಮನ್ನು ತಪ್ಪು ದಾರಿಗೆ ಎಳಿತಕ್ಕಂಥದ್ದು, ನಮ್ಮನ್ನು ಅನರ್ಹರು ಅಂತೇಳಿ ಹಣಪಟ್ಟಿ ಕೊಟ್ಟಿರ್ತಕ್ಕಂಥದ್ದು, ಎರಡು ತಿಂಗಳಾದ್ರೂ ಕೂಡ ಇವತ್ತು ನಮ್ಮ ಬಗ್ಗೆ ಯಾವುದೇ ರೀತಿ ಸಿಹಿ ಸುದ್ದಿಯನ್ನು ಕೊಡದೇ ಇರತಕ್ಕಂಥದ್ದು. ಒಬ್ಬ ಉನ್ನತ ಶಿಕ್ಷಣ ಸಚಿವರಾಗಿ, ಆಯುಕ್ತರಾಗಿ ಒಂದು ಇಲಾಖೆಯಲ್ಲಿ ಇಪ್ಪತ್ತು ವರ್ಷದಿಂದ ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರನ್ನ ಇವತ್ತು ಏಕಾಏಕಿ ತೆಗೆದಿದ್ದು, ಆಚೆ ತೆಗೆದಿದ್ದು ಮಹಾನ್ ಸಾಧನೆ ನಾವು ಮಾಡಿದ್ದೀವಿ ಅಂತೇಳಿ ಘಂಟಾಘೋಷವಾಗಿ ಹೇಳ್ತಾರೆ. ಮೇಲ್ಮನೆಯಲ್ಲಿ ಇವರು ಅರ್ಧ ಗಂಟೆ ಭಾಷಣವನ್ನ ಮಾಡ್ತಾರೆ. ಸಿ ಟಿ ಎ ರವಿ ಅವರಾಗಿರ್ಬೋದು, ಬಸವರಾಜ್ ಹೊರಟ್ಟಿ ಸಾಹೇಬರಾಗಿರ್ಬೋದು, ಇನ್ನಿತರ ಮೇಲ್ಮನೆ ಸದಸ್ಯರೆಲ್ಲರೂ ಕೂಡ ನಾವು ಸ್ಪಷ್ಟವಾಗಿ ಹೇಳ್ತಾರೆ, ಇಪ್ಪತ್ತು ವರ್ಷದಿಂದ ಇವರನ್ನ ನೀವು ತೆಗೆದುಕೊಳ್ಬೇಕಾದ್ರೆ ಅವತ್ತು ಯಾಕೆ ನೀವು ಯು ಜಿ ಸಿ ಗೈಡ್ಲೈನ್ಸ್ ಅನ್ನ ಕೇಳಲಿಲ್ಲ?
ಇದನ್ನು ಅವ್ರಿಗೆ ಅಪ್ಲೈ ಮಾಡಬೇಡಿ, ಇನ್ನು ಮುಂದಕ್ಕೆ ಹೊಸದಾಗಿ ಅಪ್ಲೈ ಮಾಡಿ ಅಂತ ಕೋರ್ಟ್ ತೀರ್ಪಿನಲ್ಲೂ ಕೂಡ ಇದೇ ಹೇಳಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮಾತ್ರ ನೀವು ಯು ಜಿ ಸಿ ನಿಯಮಾವಳಿಯನ್ನು ಪಾಲನೆ ಮಾಡಿ ಅಂತ. ಕೇವಲ ನೆಟ್ಟು ಸ್ಲೆಟ್ಟು ಪಿ ಎಚ್ ಡಿ ಮಾತ್ರ ಅಲ್ಲ, ಇಲ್ಲಿ ಎಲ್ಲ ನಿಯಮಗಳನ್ನು ಸರ್ಕಾರಿ, ಖಾಸಗಿ, ಅರೆ ಖಾಸಗಿ ಹಾಗೂ ಡೀಮ್ಡ್ ವಿಶ್ವವಿದ್ಯಾನಿಲಯಗಳ ಎಲ್ಲ ಕಡೆಯೂ ಕೂಡ ಇದನ್ನು ನಿಯಮಗಳನ್ನು ಪಾಲನೆ ಮಾಡಬೇಕು. ಇನ್ಕ್ಲೂಡಿಂಗು ವಿಶ್ವವಿದ್ಯಾನಿಲಯಗಳು ಮತ್ತು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಕಾಯಂ ಉಪನ್ಯಾಸಕರಿಗೂ ಇದನ್ನು ಅಪ್ಲೈ ಮಾಡಬೇಕು. ಮಾಡಿದಾರಾ? ಇಲ್ಲ. ಎರಡು ಸಾವಿರದ ಒಂಬತ್ತು ಬ್ಯಾಚ್ನವರು ಎಂಟುನೂರ ಎಂಬತ್ತೈದು ಜನ ಟಿಲ್ ಟುಡೇ ಇವತ್ತೂ ಕೂಡ ಅವರು ಕೇವಲ ಎಂ ಫಿಲ್ ಬೇಸ್ ಮೇಲೆ ಯು ಜಿ ಸಿ ಮುಖಾಂತರವಾಗಿ ವೇತನವನ್ನು ಪಡ್ಕೊಳ್ತಾವ್ರೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಆಡಿಟರ್ ಜನರಲ್ ಸಾಹೇಬ್ರವರು ಕೊಟ್ಟಿರ್ತಕ್ಕಂಥ ವರದಿನಲ್ಲಿ ಸ್ಪಷ್ಟವಾಗಿದೆ, ಇವರು ನೆಟ್ಟು ಸ್ಲಿಟ್ಟು ಪಿ ಎಚ್ ಡಿ ಆಗದಲ್ಲೇ ಇವರು ಇವತ್ತು ಯು ಜಿ ಸಿ ವೇತನ ಪಡ್ಕೊಳ್ತಾವ್ರೆ ಅಂತೇಳಿ. ಅದ್ರ ಬಗ್ಗೆ ಇವರು ಕ್ರಮ ಇಲ್ಲ. ಆದರೆ ನಾನ್ ಯು ಜಿ ಸಿನವ್ರ ಬಗ್ಗೆ ಇವರು ಏನು ಇಲ್ಲದೆ ಇರತಕ್ಕಂಥ ಎಲ್ಲ ರೀತಿಯ ಕಾನೂನುಗಳನ್ನು ಇವತ್ತು ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದು. ಇದ್ರ ಉದ್ದೇಶ ಏನು? ಅತಿಥಿ ಉಪನ್ಯಾಸಕರನ್ನ ಇವರು ಸಮಾಧಿ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು, ವಿದ್ಯಾವಂತರನ್ನ ಮೂರ್ಖರನ್ನ ಮಾಡ್ತಾ ಇರ್ತಕ್ಕಂಥದ್ದು, ಹೈಕೋರ್ಟ್ ನ್ಯಾಯಾಧೀಶರನ್ನೇ ಇವರು ಅವರ ತೀರ್ಪುಗಳನ್ನೇ ಇವರು ತಪ್ಪಾಗಿ ಅರ್ಥೈಸ್ತಾ ಇರ್ತಕ್ಕಂಥದ್ದು. ನಾವೇನೋ ಮಹಾನ್ ಸಾಧನೆ ಮಾಡಿದ್ದೀವಿ, ಯು ಜಿ ಸಿ ನಿಯಮವನ್ನು ಪಾಲನೆ ಮಾಡಿದ್ದೀವಿ, ಇವರೆಲ್ಲರಿಗೂ ನ್ಯಾಯ ಕೊಟ್ಟಿದ್ದೀವಿ, ಇವ್ರಿಗೆ ಇವತ್ತು ನಾವು ರಕ್ಷಣೆ ಮಾಡ್ತಾ ಇದೀವಿ. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ನಾವು ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಕ್ವಾಲಿಟಿ ಮುಖಾಂತರವಾಗಿ ಎಜುಕೇಷನನ್ನು ಕೊಡ್ತಾ ಇದ್ದೀವಿ ಅಂತ ಬರೀ ಸುಳ್ಳನ್ನೇ ಇವರು ಪದೇ ಪದೇ ನಿರಂತರವಾಗಿ ನೂರು ಬಾರಿ ಸುಳ್ಳು ಹೇಳಿದ್ರೆ ಅದೇ ಸತ್ಯ ಆಗ್ಬಿಡುತ್ತೆ ಅಂತೇಳಿ ಅದನ್ನೇ ಹೇಳ್ತಾವೆ. ಇವು ಕಳೆದ ಒಂದು ವರ್ಷದಿಂದ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಬರೀ ಇದೇ ಸುಳ್ಳು. ಅವರೇ ಹೇಳ್ತಾರೆ ಎಸ್ ಎಲ್ ಪಿ ಹೋಗ್ತೀವಿ ಅಂತ, ಹೋಗಿಲ್ಲ. ಎಸ್ ಎಲ್ ಪಿ ಹೋದ್ರೆ ಯಾರನ್ನೂ ತೆಗೆಯುವಂಥ ಅವಶ್ಯಕತೆನೇ ಬರೋದಿಲ್ಲ. ಎರಡನೇದು, ಹಳಬರಿಗೆ ಈಗಾಗಲೇ ಕಾರ್ಯನಿರ್ವಹಣೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದನ್ನು ಅನ್ವಯ ಮಾಡೋದಕ್ಕೆ ಬರೋದಿಲ್ಲ, ಆದರೂ ಕೂಡ ಮಾಡಿ ಆರು ಸಾವಿರದ ಆರುನೂರು ಜನ ತೆಗೆದಾಕೋರೆ. ಮತ್ತೆ ಹೇಳ್ತಾರೆ ಮೂರು ವರ್ಷದಲ್ಲಿ ಹಳೆ ಸರ್ಕಾರ ಮಾಡಿರ್ತಕ್ಕಂಥ ಆದೇಶಕ್ಕೆ ನಾವು ಅನುಗುಣವಾಗಿ ಏನು ಯು ಜಿ ಸಿ ಇವ್ರು ಯಾರು ಪ್ರಕಟ ಇಲ್ಲ ಅವ್ರನ್ನ ಆಚೆ ಹಾಕ್ತೀವಿ ಅಂತ ಹೇಳ್ತಾರೆ. ಹಳೆಯ ಸರ್ಕಾರ ಮಾಡಿದ ಆದೇಶ ಏನು? ಎನ್ ಇ ಪಿಯನ್ನು ಜಾರಿ ಮಾಡಬೇಕು ಅಂತ. ಎನ್ ಇ ಪಿಯನ್ನು ಏಕಾಏಕಿ ಯಾಕೆ ರದ್ದು ಮಾಡಿದ್ರು? ಎನ್ ಇ ಪಿನ ರದ್ದು ಮಾಡೋದಕ್ಕೆ ಇವರಿಗೆ ಸಾಧ್ಯ ಆಗ್ತದೆ, ಆದರೆ ಅನರ್ಹರು ಅಂತ ಏನು ಹಣೆಪಟ್ಟಿ ಕಟ್ಟವ್ರೆ ಅವ್ರಿಗೆ ಮುಂದಿನ ಮೂರು ವರ್ಷ ಅವಕಾಶ ಕೊಡಬೇಕು ಅಂತ ಸಿ ಎಂ ಹೇಳೋರು ಅಂತ ಹೇಳ್ತಾರೆ. ಆ ಅವಕಾಶವನ್ನು ಕೊಡೋದಕ್ಕೆ ಇವರು ಸಿದ್ಧ ಇಲ್ಲ. ಅಂದರೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಸುಳ್ಳನ್ನು ಸುಳ್ಳಿನ ಮೇಲೇನೆ ಮತ್ತೆ ಮತ್ತೆ ಸುಳ್ಳು ಹೇಳ್ತಾನೆ ಇವ್ರು ಏನು ಮಾಡ್ತಾವ್ರೆ, ವಿದ್ಯಾವಂತರನ್ನ, ಪತ್ರಕರ್ತರನ್ನ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ನಾಗರಿಕರನ್ನ ಎಲ್ಲರನ್ನೂ ಕೂಡ ಸುಳ್ಳು ಹೇಳಿ ನಂಬಿಸೋ ಮುಖಾಂತರವಾಗಿ ಇವರು ಮಹಾನ್ ಸಾಧನೆ ಮಾಡಿದೀವಿ ಅಂತೇಳಿ ಘಂಟಾಘೋಷವಾಗಿ ಸದನದ ಒಂದು ಘನತೆ ಗೌರವವನ್ನು ತೆಗೆದಿರ್ತಕ್ಕಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಒಂದು ನೈಜ ವಿದ್ಯಾವಂತ ನಾಗರಿಕರನ್ನ ಇವತ್ತು ದಿಕ್ಕು ತಪ್ಪಿಸ್ತಾ ಇರ್ತಕ್ಕಂಥದ್ದು, ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಎಸ್ ಎಲ್ ಪಿಯನ್ನು ಹೋಗಲೇಬೇಕಾಗಿರ್ತಕ್ಕಂಥದ್ದು ಅನ್ನೋದಾಗಿದ್ದರೆ ಅದಕ್ಕೆ ಅಧಿಕೃತವಾಗಿರ್ತಕ್ಕಂಥ ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ನೀವು ಪಿಟಿಷನ್ ಹಾಕಿದ್ದು ಅನ್ನತಕ್ಕಂಥದ್ರೆ ಅದನ್ನು ದಾಖಲೆ ಕೊಡಿ. ಯಾವುದನ್ನೂ ಕೂಡ ಮಾಡ್ದೇನೆ ಬರೀ ಸುಳ್ಳನ್ನೇ ಹೇಳ್ಕೊಂಡು ಎಷ್ಟು ದಿನ ನೀವು ಜಯವನ್ನು ಸಾಧಿಸ್ತೀರಿ? ಇದರಿಂದ ಏನು ಪಡ್ಕೊಳ್ತೀರಿ ನೀವು? ನೀವು ಕೇವಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಓಟನ್ನು ಪಡ್ಕೊಂಡು ಬಂದಿರೋ ಒಂದೇ ಕಾರಣಕ್ಕೆ ನೀವು ಎಮ್ ಎಲ್ ಎ ಆಗಿ ಆಯ್ಕೆ ಆಗ್ತೀರಿ. ಆ ಮುಖಾಂತರವಾಗಿ ಮುಖ್ಯಮಂತ್ರಿ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಸಂವಿಧಾನದ ಪರಮಾಧಿಕಾರಕ್ಕೆ ಅನುಗುಣವಾಗಿ ಅವರು ನಿಮ್ಮನ್ನು ಉನ್ನತ ಶಿಕ್ಷಣ ಸಚಿವರನ್ನ ಆಯ್ಕೆ ಮಾಡ್ತಾರೆ. ಹಾಗಾದರೆ ನಿಮಗೆ ಉನ್ನತ ಶಿಕ್ಷಣ ಸಚಿವರಾಗೋದಕ್ಕೆ ನಿಮ್ಗೆ ಯಾವ ಅರ್ಹತೆ ಇದೆ? ಅದೇ ರೀತಿಯಾಗಿ ನಿಮ್ಮ ಸೇವಾ ಹಿರಿತನ ಏನಿದೆ, ನೀವು ಪಕ್ಷಕ್ಕೆ ಏನು ಮಾಡಿರ್ತೀರಿ, ಅದರ ಆಧಾರದ ಮೇಲೆ ತಾನೇ ನಿಮಗೆ ಆ ಒಂದು ಸಚಿವ ಪದವಿ ಸ್ಥಾನವನ್ನು ಸೇವೆ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು. ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ಅವರವರ ಸೇವೆ ಆಧಾರದ ಮೇಲೆ ಕಂಡ್ರೆ ಕೆಲಸವನ್ನು ಕೊಡ್ತಕ್ಕಂಥದ್ದು. ಹಳಬರಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೀನು ಎಲಿಜಿಬಿಲಿಟಿ ಮಾಡ್ಕೊಂಡು ಬಾ, ಅವು ನೀನು ಒಳಗೆ ತಗೊಳ್ತೀನಿ ಅಂತೇಳಿ ನೀವೇ ಹೇಳ್ತೀರಿ. ಈಗಾಗಲೇ ಭಾಳ ಜನ ನಿವೃತ್ತಿ ಅಂಚಿನಲ್ಲಿ ಅವ್ರೆ ಅಂತೇಳಿ ಅವ್ರಿಗೆ ನೀವು ನೆಟ್ಟು ಸೆಟ್ಟು ಪಾಸ್ ಮಾಡ್ಕೊಂಬನ್ನಿ, ಕೆಲಸ ಕೊಡ್ತೀನಿ ಅಂತೇಳಿ ಕೆಲಸ ಕಾಯಂ ಕೊಡ್ತಾ ಇದ್ದೀರಾ ನೀವು. ತಾತ್ಕಾಲಿಕ ಹುದ್ದೆ ಅಂತೀರಿ ಒಂದು ಕಡೆ, ಇನ್ನೊಂದು ಕಡೆ full time U G C ಪ್ರಕಾರ ಫುಲ್ ಟೈಮ್ ತಗೊಂಡಿದ್ದೀರಿ. ಯು ಜಿ ಸಿ ವೇತನ ಕೊಡಿ ಅಂತಂದ್ರೆ ಗೆಸ್ಟ್ ಫ್ಯಾಕಲ್ಟಿ ಕೊಡಲ್ಲ ಅಂತೀರಿ. ಯಾವುದನ್ನೂ ಕೂಡ ಸರಿಯಾಗಿ ಪಾಲನೆ ಮಾಡ್ದಲೆ ನಾವು ಕೋರ್ಟ್ ಆದೇಶ ಕೋರ್ಟ್ ಆದೇಶ ಅಂತೇಳಿ ಎಷ್ಟು ದಿನ ಈ ಸುಳ್ಳನ್ನು ಹೇಳ್ತೀರಾ? ನೋಡಿ, ಐವತ್ತು ವರ್ಷದವರೆಗೂ ಕೂಡ ಭಾರತದಲ್ಲಿ ಶಿಕ್ಷಣ ವ್ಯವಸ್ಥೆ ಆಯಾಯ ಸಮಯ ಸಂದರ್ಭ ಪರಿಸ್ಥಿತಿಗೆ ಅನುಗುಣವಾಗಿ ಅವತ್ತಿನ ಕಾನೂನುಗಳಿಗೆ ಮಾತ್ರ ಅದು ಜಾರಿಯಾಗಬೇಕೇ ಹೊರತು ಹಿಂದಿನ ಸೇವಾ ನಿರತರಿಗೆ ಇವತ್ತಿನ ಆದೇಶಗಳನ್ನು ಯಾವುದೇ ರೀತಿಯೂ ಕೂಡ ಅನ್ವಯ ಮಾಡ್ತಕ್ಕಂಥದ್ದು ತಪ್ಪು ಅಂತೇಳಿ ಎಲ್ರಿಗೂ ಕೂಡ ಗೊತ್ತು. ಒಬ್ಬ ತಾತ್ಕಾಲಿಕ ನೌಕರನ ತೆಗೆದು ಇನ್ನೊಬ್ಬ ತಾತ್ಕಾಲಿಕ ನೌಕರನ ನೇಮಕ ಮಾಡ್ಕೋಬಾರ್ದು ಅಂತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಉಲ್ಲಂಘನೆ ಮಾಡಿದ್ರ. ಸಂವಿಧಾನದ ಮೂಲಭೂತ ಹಕ್ಕು ಹದಿನಾಲ್ಕರ ವಿಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ. ಕಾಯಂನವ್ರು ಹದಿನಾರು ಗಂಟೆ ಮಾಡ್ತಾರೆ, ನಾವು ಹದಿನೈದು ಗಂಟೆ ಮಾಡ್ತೀವಿ, ಸಮಾನ ವೇತನ ಕೊಡ್ತಾ ಇಲ್ಲ. ಅದು ಎರಡನೇದು. ಇಪ್ಪತ್ತೊಂದನೇ ವಿಧಿಯ ಪ್ರಕಾರ ಉದ್ಯೋಗದ ಹಕ್ಕು, ಪ್ರತಿ ವರ್ಷ ಎಷ್ಟು ವೃದ್ಧಿಗಳು ಹುದ್ದೆಗಳು ನಿವೃತ್ತಿ ಆಗ್ತವೆ, ಆ ನಿವೃತ್ತಿಗೆ ಸಂಬಂಧಪಟ್ಟಂಗೆ ನೇಮಕಾತಿಯನ್ನು ಮಾಡ್ಕೊಳ್ತಾ ಇಲ್ಲ. ಉಪನ್ಯಾಸಕರಾಗಿ ನೇಮಕ ಮಾಡ್ಕೊಂಡಿರ್ತಕ್ಕಂಥವ್ರು ಎಪ್ಪತ್ತೈದರಿಂದ ನೂರೈವತ್ತು ಜನರನ್ನ ವಿಶೇಷ ಅಧಿನ ಅಧಿಕಾರಿಗಳು ಅಂತೇಳಿ ಅವ್ರನ್ನ ಗುಮಾಸ್ತ ಕೆಲಸ ಮಾಡ್ತಾ ಇದ್ದೀರಾ, ಅವ್ರಿಗೆ ಯು ಜಿ ಸಿ ವೇತನ ಕೊಡ್ತೀರಾ. ಖಾಸಗಿ ಕಾಲೇಜುಗಳಲ್ಲಿ ವಿಶ್ವವಿದ್ಯಾನಿಲಯಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಯು ಜಿ ಸಿ ನಿಯಮದ ಪ್ರಕಾರವಾಗಿ ಅರವತ್ತೆರಡು ವರ್ಷ ಸರ್ವಿಸ್ ಇದೆ. ನೀವು ಸರ್ಕಾರಿ ಕಾಲೇಜಿನಲ್ಲಿ ಇರ್ತಕ್ಕಂಥ ಉಪನ್ಯಾಸಕರಿಗೆ ಅರವತ್ತೆರಡು ವರ್ಷ ಸೇವಾವಧಿಯನ್ನು ಹೆಚ್ಚಿಗೆ ಮಾಡೇ ಇಲ್ಲ. ಹೀಗಾಗಿ ಎಲ್ಲದನ್ನೂ ಕೂಡ ಸುಳ್ಳಿನ ಮುಖಾಂತರ ಸತ್ಯವನ್ನ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ನಂಬಿಸ್ತೀರಾ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟೀಕೆಗಳು ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಅದನ್ನು ಸದನದಲ್ಲಿ ಹೇಳ್ತೀರಿ, ನನ್ನನ್ನು ಮತ್ತು ಆಯುಕ್ತರನ್ನ ಇವರು ನೇಣಾಕ್ಬಿಟ್ರು, ಅವಮಾನ ಮಾಡಿಬಿಟ್ರು, ಬೈದ್ಬಿಟ್ರು ಅಂತೇಳಿ. ನೋಡ್ರಿ, ಸಾರ್ವಜನಿಕ ವ್ಯಕ್ತಿ ಆದಂಥ ಸಂದರ್ಭದಲ್ಲಿ ಟೀಕೆಗಳು ಬರೋ ಸಾಮಾ ಸರ್ವೇ ಸಾಮಾನ್ಯ. ನಾವು ಸರಿಯಾಗಿ ಕೆಲಸ ಮಾಡಿದರೆ ಟೀಕೆಗಳು ಯಾಕೆ ಬರ್ತವೆ? ಅಂದರೆ ಟೀಕೆ ಬರ್ತಾರೋ ಉದ್ದೇಶ ಏನು? ನಿಮ್ಮ ಒಂದು ಜವಾಬ್ದಾರಿಯನ್ನು ನೀವು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಈಗಲೂ ಕೂಡ ನಾನು ನಿಮ್ಮಲ್ಲಿ ಮುಖ್ಯಮಂತ್ರಿಗಳಲ್ಲಿ ಕಾನೂನು ಸಚಿವರರು ಕೂಡ ಹೇಳಿದ್ದಾರೆ, ಒಪ್ಪಿಗೆ ಕೊಟ್ಟವ್ರು ನಿಮಗೆ. ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಕೇವಲ ಪಿ ಜಿ ಪರ್ಸೆಂಟೇಜ್ ಇತ್ತು, ಎಲ್ಲರೂ net set P H D ಇರಲೇ ಇಲ್ಲ ಅಂತೇಳಿ. ಆದರೆ ಇವತ್ತಿನ ಆದೇಶವನ್ನು ಇಟ್ಕೊಂಡು ನೀವು ಇವರನ್ನು ಏಕೈಕಿ ಆರು ಸಾವಿರದ ಆರುನೂರು ಜನರನ್ನ ಬೀದಿ ಪಾಲು ಮಾಡಿ ಅನರ್ಹ ಅಂತ ಹಣೆಪಟ್ಟಿಗೆ ಮಹಾನ್ ಸಾಧನೆ ಮಾಡಿದ್ದೀನಿ ಅಂತೇಳಿ ಇವತ್ತು ನಾವು ಘಂಟಾಘೋಷವಾಗಿ ನಾವು ಏನೋ ಮಾಡ್ತಾ ಇದ್ದೀವಿ ಉನ್ನತ ಶಿಕ್ಷಣದಲ್ಲಿ ದಾಖಲೆ ಅಂತೇಳಿ. ಆದರೆ ಯಾವತ್ತೂ ಹೇಳ್ತೀನಿ ಕೇಳಿ, ಇದು ಶಾಶ್ವತ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಎಲ್ರಿಗೂ ಕೂಡ ಒಂದಲ್ಲ ಒಂದು ದಿನ ಬದಲಾವಣೆ ಅಂತಕ್ಕಂಥದ್ದು ಬಂದೇ ಬರುತ್ತೆ. ಆ ಬದಲಾವಣೆ ಜಗದ ನಿಯಮ.
ಆ ಸಂದರ್ಭದಲ್ಲಿ ನಾವು ಕೂಡ ಸುಪ್ರೀಂ ಕೋರ್ಟ್ಗೆ ಎಸ್ ಎಲ್ ಪಿಯನ್ನು ಹೋಗ್ತೀವಿ. ನಮ್ಮ ಸಿಂಗಲ್ ಬೆಂಚು ಡಬಲ್ ಬೆಂಚು ನಮ್ಮ ಕೇಸ್ ಏನಿದೆ ಈಗಲೂ ಕೂಡ ಸಂಬಂಧ ಇಲ್ಲದ ಕೇಸಿಗೆ ಸಂಬಂಧಪಟ್ಟಂಗೆ ನಮಗೆ ತೆಗೆದಾಕಿದ್ದೀರಿ, ನಮಗೆ ತಡೆಯಾಜ್ಞೆ ಇದೆ, ಸ್ಟೇ ಇದೆ, ನಮಗೆ ಮುಂದುವರಿಕೆ ಇದೆ. ಆದರೂ ಕೂಡ ನ್ಯಾಯಾಧೀಶರನ್ನ ಪರವಾಗಿದ್ರು ಇವತ್ತು ಮೂರು ನ್ಯಾಯಾಧೀಶರ ಮೇಲೆ ಸರ್ಕಾರ ಒತ್ತಡವನ್ನು ಹಾಕಿರೋ ಕಾರಣಕ್ಕೋಸ್ಕರ ನ್ಯಾಯಾಧೀಶರುಗಳು ನಮ್ಮ ಪರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಆರ್ಗ್ಯುಮೆಂಟ್ಸ್ಗೆ ಅವಕಾಶವನ್ನು ಕೊಡದೆ ಏಕಾಏಕಿ ನೀವು ಕೆ ಟಿಗೆ ಹೋಗಿ ಅಂತ ಹೇಳ್ತಾರೆ. ಕೆ ಟಿ ಕಳಿಸ್ಬೇಕು ಅಂತಂದರೆ ನಾವು ಹಾಲಿ ಅತಿಥಿ ಉಪನ್ಯಾಸಕರ ಸೇವೆಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರಬೇಕು. ಕೇಸ್ ಈಗಾಗಲೇ ನಮ್ದು ಮುಂದುವರಿಕೆ ಬಂದು ಅಬ್ಜೆಕ್ಷನ್ಗೆ ಬಂದು ಆರ್ಗ್ಯುಮೆಂಟ್ಸ್ಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ನ್ಯಾಯಾಧೀಶರು ಹೇಳ್ತಾರೆ ನೀವು ಕೆ ಟಿಗೆ ರೆಫರ್ ಮಾಡ್ತೀನಿ ಅಂತೇಳಿ. ಅಂದರೆ ಇದ್ರ ಉದ್ದೇಶ ಏನು? ನ್ಯಾಯಾಧೀಶರನ್ನೂ ಕೂಡ ಇವರು ಒತ್ತಡವನ್ನು ಹಾಕಿ ಇವತ್ತು ಅವರು ಪಕ್ಷಪಾತವಿಲ್ಲದೆ ನಿರ್ಭೀತಿಯಿಂದ ಒಂದು ತೀರ್ಪನ್ನು ಕೊಡೋದಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಯನ್ನು, ವಾತಾವರಣವನ್ನು ಕರ್ನಾಟಕದಲ್ಲಿ ಈ ಸರ್ಕಾರ ನಿರ್ಮಾಣ ಮಾಡಿದೆ ಅಂತಂದರೆ ಇನ್ನು ಯಾವ ರೀತಿ ಇಲ್ಲಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಪ್ರಜಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪತ್ರಿಕಾ ರಂಗ ಆಗಿರ್ಬೋದು, ಸಮೂಹ ಮಾಧ್ಯಮಗಳಾಗಿರ್ಬೋದು, ಜನತಾ ನ್ಯಾಯಾಲಯ ಆಗಿರ್ಬೋದು, ಎಲ್ಲರೂ ಕೂಡ ವಿರೋಧ ಪಕ್ಷಗಳಾಗಿರ್ಬೋದು, ಇದನ್ನೆಲ್ಲ ಗಮನಕ್ಕೆ ತೆಗೆದುಕೊಂಡು ದಯವಿಟ್ಟು ಸಾವಿನ ಕದವನ್ನು ತಟ್ತಾ ಇರ್ತಕ್ಕಂಥ ಹಿರಿಯ ಅತಿಥಿ ಉಪನ್ಯಾಸಕರನ್ನ ಅನರ್ಹ ಅಂತ ಏನು ಹಣಪಟ್ಟಿ ಕಟ್ಟಿದ್ರೆ ಅದನ್ನು ತಕ್ಷಣ ಕಳಚಾಕಿ ಅವ್ರನ್ನ ತಕ್ಷಣ ಸೇವೆಗೆ ತೆಗೆದುಕೊಳ್ಳಿ. ಹೊಸಬರಿಗೆ ಮಾತ್ರ ಈ ಕಾಯ್ದೆಯನ್ನು ಅನ್ವಯ ಮಾಡಿ, ಅವ್ರಿಗೆ ಮಾತ್ರ ಇದನ್ನು ಅಪ್ಲೈ ಮಾಡಿ ಅಂತಕ್ಕಂಥದ್ದು ನನ್ನ ವಿಶೇಷ ಮನವಿ ಬೇಡಿಕೆ. ನಾನು ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಕಾನೂನು ಸಚಿವರಾಗಿರ್ಬೋದು, ಆಯುಕ್ತರಾಗಿರ್ಬೋದು, ಎಲ್ಲರಲ್ಲೂ ಕೇಳ್ತಕ್ಕಂಥದ್ದು ಒಂದೇ. ನಾನು ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ. ಯಾಕಂದರೆ ಈ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ನ್ಯಾಯಾಂಗದಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಸ್ಟೇಗೆ ನೀವು ಬೆಲೆಯನ್ನು ಕೊಡ್ತಾ ಇಲ್ಲ. ಎಲ್ಲ ರೀತಿಯೂ ಕೂಡ ನಮ್ಮನ್ನು ತುಳಿತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇರೋ ಒಂದು ಕಾರಣಕ್ಕೋಸ್ಕರ ನಾನಿವತ್ತು ಜನತಾ ನ್ಯಾಯಾಲಯದ ಮುಂದೆ ನಿರಂತರವಾಗಿ ನನ್ನ ಮನವಿಯನ್ನು, ಬೇಡಿಕೆಯನ್ನು, ವಿನಮ್ರತೆಯನ್ನು ನಾನು ಈ ಮುಖಾಂತರವಾಗಿ ಸಲ್ಲಿಸ್ತಾನೆ ಹೋಗ್ತೀನಿ. ನಾನು ಸಾಯೋವರೆಗೂ ಕೂಡ ನಾನು ಈ ಕೆಲಸವನ್ನು ಮಾಡ್ತೇನೆ ಹೋಗ್ತೀನಿ. ನೀವು ನನ್ನ ಜೈಲಿಗೆ ಹಾಕಿದ್ರೂ ಕೂಡ ನನ್ನ ಚಿಂತೆ ಇಲ್ಲ. ನಾನು ಅನರ್ಹ ಅಂತ ಹಣೆಪಟ್ಟಿ ಕಟ್ಟಿಕೊಂಡು ನಾನು ಬದುಕೋದಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಮತ್ತೆ ಮತ್ತೆ ನಿಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಆದಷ್ಟು ಆರು ಸಾವಿರದ ಆರುನೂರು ಜನ ಅತಿಥಿ ಉಪನ್ಯಾಸಕರು ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಇರ್ತಕ್ಕಂಥವ್ರು ಈಗೇನು ಆಚೆ ಹಾಕಿದ್ದೀರ ನೀವು, ಅವರನ್ನು ತಕ್ಷಣ ಯಾವುದೇ ರೀತಿ ಈ ಕಾನೂನಿಗೆ ಸಂಬಂಧಪಟ್ಟಂಗೆ ನೀವು ಅದನ್ನು ಅಪ್ಲೈ ಮಾಡ್ದಲೇ ಒಳಗೆ ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದು. ಅದನ್ನು ಮತ್ತೊಮ್ಮೆ ಆಲೋಚನೆ ಮಾಡಿ, ವಿಮರ್ಶೆ ಮಾಡಿ, ಚಿಂತೆ ಮಾಡಿ, ಪರಿಶೀಲನೆ ಮಾಡಿ. ನ್ಯಾಯ ಅಂತಕ್ಕಂಥದ್ದು ಏನಿದೆ, ನ್ಯಾಯಾಧೀಶರು ಏನು ನಮ್ಮ ಪರವಾಗಿ ತೀರ್ಪನ್ನು ಕೊಟ್ಟರು ಅದನ್ನು ಪಾಲನೆ ಮಾಡ್ತೀವಿ ಅನ್ನೋದು ಖಂಡಿತವಾಗ್ಲೂ ಪಾಲನೆ ಮಾಡಿ. ಅದು ಬಿಟ್ಬಿಟ್ಟು ನೀವೇ ಸರ್ಕಾರ ಒಂದು ಪಾಲಿಸಿ ಮಾಡ್ತೀರಾ, ಅದನ್ನಾದರೂ ಮಾಡಿ. ಯಾವುದನ್ನೂ ಮಾಡ್ದಲೇನೆ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸದನದಲ್ಲೇ ಸುಳ್ಳು ಹೇಳ್ಕೊಂಡು ಬರ್ತಕ್ಕಂಥದ್ದು ನಿಮಗೆ, ನಿಮ್ಮ ಸ್ಥಾನಕ್ಕೆ, ನಿಮ್ಮ ಘನತೆಗೆ, ನಿಮ್ಮ ಗೌರವಕ್ಕೆ ಈ ವ್ಯವಸ್ಥೆನಲ್ಲಿ ಖಂಡಿತ ಒಳ್ಳೆಯದಲ್ಲ ಅಂತಕ್ಕಂಥದ್ದು. ತಪ್ಪಿದ್ರೆ ಎಲ್ಲರಲ್ಲೂ ಕೂಡ ನಾನು ಮತ್ತೊಮ್ಮೆ ನಾನು ಕ್ಷಮೆಯನ್ನು ಕೋರ್ತೇನೆ. ದಯವಿಟ್ಟು ನ್ಯಾಯವನ್ನು ಕೊಡಿ ಅತಿಥಿ ಉಪನ್ಯಾಸಕರಿಗೆ. ಜೈ ಅತಿಥಿ ದೈವೋಭವ.